ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕ ಬ್ಲಾಕ್ ಮೂರು ಮತ್ತು ನಾಲ್ಕರಲ್ಲಿ ನೋಡಿಕೊಂಡು ವಿಮರ್ಶೆಯನ್ನು ನೋಡಿಕೊಳ್ಳುವ. ಬ್ಲಾಕ್ ನಾಲ್ಕರಲ್ಲಿ ವಿಮರ್ಶೆಯಲ್ಲಿ ಈಗಾಗಲೇ ನಾವು ಜನ್ನನ ಕಾವ್ಯಗಳಲ್ಲಿ ಪ್ರಣಯ ನಿರೂಪಣೆಯನ್ನು ಮಾಡಿದ್ದೇನೆ. ಅದು ಹತ್ತು ಮಾರ್ಕಿಗೆ ಎರಡು ಪ್ರಶ್ನೆ ಪತ್ರಿಕೆಯಲ್ಲೂ ಕೇಳಿರುವಂತಹ ಒಂದು ಪ್ರಶ್ನೆ. ಇನ್ನು ನಾವು ಮತ್ತೆ ಹತ್ತು ಮಾರ್ಕಿಗೆ ಕೇಳಿರುವಂತಹ ಒಂದು ಪ್ರಶ್ನೆ ಅಂದರೆ ಪರಂಪರೆ ಮತ್ತು ರಾಘವಾಂಕನ ಪ್ರತಿಭೆ. ಶಿವರುದ್ರಪ್ಪನ ಲೇಖಕರು ಪರಂಪರೆ ಮತ್ತು ರಾಘವಾಂಕನ ಪ್ರತಿಮೆಯನ್ನು ನೋಡುವ. ಇದೆಲ್ಲವೂ ಕೂಡ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿ ನಾನು ಗುರುತು ಹಾಕಿಕೊಂಡಿರುವಂಥದ್ದು. ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೆಲವು ರಿಪೀಟ್ ಆಗಿರ್ತದೆ, ಅದನ್ನೇ ಕೊಟ್ಟಿರುವಂಥದ್ದು. ಜಿ ಎಸ್ ಶಿವರುದ್ರಪ್ಪನವರು ಪರಂಪರೆ ಪರಂಪರೆ ಮತ್ತು ರಾಘವಾಂಕನ ಪ್ರತಿಭೆ ಎಂಬುದು ಸ್ವಾತಂತ್ರ್ಯ ಉತ್ತರ ಕನ್ನಡ ಸಾಹಿತ್ಯದ ವಿಮರ್ಶೆಯ ಕ್ಷೇತ್ರ ಅಂತ ಹೇಳಿದ್ದಾರೆ. ಅದರಲ್ಲಿ ಅವರು ವಿವರಿಸ್ತಾ ಹೋಗ್ತಾರೆ. ಈ ಲೇಖಕರು ಹೇಳಿರುವಂತೆ ಸಾಹಿತ್ಯ ಪರಂಪರೆ ಹಿಂದಿನ ಒಂದು ಹಳೆಯ ಮೊದಲಿನ ಕಾಲದಲ್ಲಿದ್ದಂಥವರು ಅಂದರೆ ಹರಿಹರ ರಾಘವಾಂಕ ಕವಿಗಳು ಹಿಂದಿನ ಕನ್ನಡ ಸಾಹಿತ್ಯದ ಪರಂಪರೆಯನ್ನು ಜೀರ್ಣಿಸಿಕೊಂಡು ರಗಳೆ ಮತ್ತು ಷಟ್ಪದಿಗಳೆಂಬ ಹೊಚ್ಚ ಹೊಸ ಪರಂಪರೆಯ ಹರಿಕಾರಕರಾಗಿ ವಿಶಿಷ್ಟ ಕಾಣಿಕೆಗಳನ್ನು ನೀಡಿದರು. ಮೊದಲನೇದಾಗಿ ರಗಳೆಯನ್ನು ಮಾಡಿರುವಂಥವರು, ಹಾಗೆ ಷಟ್ಪದಿಗಳನ್ನು ಕಾಣಿಕೆಯಾಗಿ ನೀಡಿದಂಥವರು ಹರಿಹರ ರಾಘವಾಂಕರು. ರಗಳೆ ಮತ್ತು ಷಟ್ಪದಿಗಳೆಂಬ ಹೊಚ್ಚ ಹೊಸ ಪರಂಪರೆಯನ್ನು ವಿಶಿಷ್ಟ ಕಾಣಿಕೆಗಳನ್ನು ನೀಡಿದವರು ರಾಘವಾಂಕರು. ಅವರ ಅವರು ಹೇಳುವಂತೆ ಅವರು ವೀರಶೈವ ಧರ್ಮ ಸಾಹಿತ್ಯವನ್ನು ಪುನಃ ಹಿಂದಿನ ಹನ್ನೆರಡನೇ ಶತಮಾನದ ವೈಭವಕ್ಕೆ ಮರುಕಳಿಸುವ ಹಂಬಲ ಹವಣಿಕೆಯಿಂದ ಪಂಪ ರತ್ನಾದಿಗಳಂತೆ ಭಿನ್ನವಾಗಿ ಶತಮಾನದ ಐತಿಹಾಸಿಕ ವಚನಗಾರರನ್ನೇ ಕಾವ್ಯದ ಪೌರಾಣಿಕ ನಾಯಕರನ್ನಾಗಿ ರೂಪಿಸಿಕೊಂಡು ಆ ಪರಂಪರೆಯ ಸೃಷ್ಟಿಸಿದರೆಂದು ಆಲೋಚಿಸಿದ್ದರೆ, ಇನ್ನು ಲೇಖನದ ಮೂರನೆಯ ಭಾಗದಲ್ಲಿ ಪಂಪ ರತ್ ರನ್ನಾದಿಯ ಕವಿಗಳು ಬದುಕನ್ನು ಲೌಕಿಕ ಆಗಮಿಕ ಎಂದು ನೋಡುವ ದೃಷ್ಟಿಯಿಂದ ಎರಡು ಬಗೆಯ ಕಾವ್ಯಗಳನ್ನು ಸೃಷ್ಟಿಸಿದ್ದಾರೆ. ಹರಿಹರ ರಾಘವಾಂಕ ಕವಿಗಳು ಹನ್ನೆರಡನೆಯ ಶತಮಾನದ ವಚಗ ವಚನಗಾರರನ್ನೇ ಪೌರಾಣಿಕ ಬೆಳಕಿನಲ್ಲಿ ಪುನರ್ವ್ಯಾಖ್ಯಾನಿಸಿ ಚಿತ್ರಿಸುವ ಮೂಲಕ ಲೌಕಿಕ ಆಗಮಿಕ ಬದುಕನ್ನು ಅಖಂಡವಾಗಿ ಗ್ರಹಿಸಿದರೆಂದು ಗಮನಿಸ ಗಮನಿಸಲಾಗಿದೆ. ತರುವಾಯ ಹರಿಹರನ ಸಮಕಾಲೀನವರು ಹರಿಹರ ಮತ್ತು ರಾಘವಾಂಕ ಕವಿಗಳು ಹನ್ನೆರಡನೆಯ ಶತಮಾನದ ವಚನಗಾರರು. ಹನ್ನೆರಡನೆಯ ಶತಮಾನದ ವಚನಗಾರರು. ಅವರು ಇಳಿಮುಖ ವ್ಯವಸ್ಥೆಯಲ್ಲಿದ್ದಾಗ ವೀರಶೈವ ಧರ್ಮ ಸಾಹಿತ್ಯಗಳನ್ನು ಹನ್ನೆರಡು ಶತಮಾನದ ವೈಭವಕ್ಕೆ ಮರುಕಳಿಸುವ ಹಂಬಲವನ್ನು ಹೊಂದಿದ್ದರು. ಹನ್ನೆರಡನೇ ಶತಮಾನದ ವಚನಗಾರನ್ನೇ ಪೌರಾಣಿಕ ಬೆಳಕಿನಲ್ಲಿ ಪುನಃ ವ್ಯಾಖ್ಯಾನಿಸಿ ಚಿತ್ರಿಸುವ ಮೂಲಕ ಲೌಕಿಕ ಆಗಮಿಕ ಬದುಕನ್ನು ಅಖಂಡವಾಗಿ ಗ್ರಹಿಸಿದರು ಅಂತ ಹೇಳ್ಬೋದು. ಷಟ್ಪದಿ ಮತ್ತು ರಗಳೆಯನ್ನು ರಾಘವಾಂಕ ಕವಿ ಹರಿಹರನು ಸೃಷ್ಟಿಸಿದ ರಗಳೆಯ ಪರಂಪರೆ ಹಾದಿಯನ್ನು ತುಳಿಯದೆ ಆತನ ವಸ್ತುವಿಗೆ ಷಟ್ಪದಿ ಷಟ್ಪದಿ ಎಂಬ ಹೊಸ ಪರಂಪರೆಯ ಹರಿಕಾರನೆಂದು ಚಿಂತಿಸಿ ಅಂತಿಮವಾಗಿ ಏನು ಹೇಳಿದಾನೆ ಅಂದರೆ, ಅಂತಿಮವಾಗಿ ಲೇಖಕರು ಹೇಳ್ತಾರೆ, ಅಂತಿಮವಾಗಿ ಹರಿಹರನು ಮನುಜರ ಮೇಲೆ ಸಾವವರ ಮೇಲೆ ಕನಿಷ್ಠರ ಮೇಲೆ ಕಾವ್ಯ ಬರೆಯುವುದಿಲ್ಲ ಎಂಬ ಕಾವ್ಯೋದ್ದೇಶಕ್ಕೆ ರಾಘವಾಂಕನು ಸಹಮತವಿದೆ. ಆದರೂ ರಾಘವಾಂಕನು ಹರಿಶ್ಚಂದ್ರ ಕಾವ್ಯವನ್ನು ಬರೆದು ಹರಿಹರನ ಅವಕೃಪೆಗೆ ಒಳಗಾಗಿ ಐದು ಶಿವಪಂಚಕ ಕಾವ್ಯಗಳಾದ ಸಿದ್ದರಾಮ ಚರಿತ, ಸೋಮನಾಥ ಚರಿತ, ವೀರೇಶ್ವರ ಚರಿತ, ಶರಭೇಶ್ವರ ಚರಿತ, ಹರಿಹರ ಮಹಾತ್ಮೆಗಳನ್ನು ರಚಿಸಬೇಕಾಯಿತು. ಅವುಗಳಲ್ಲಿ ಮೊದಲನೆಯ ಕಾವ್ಯ ಸಾತ್ವಿಕ ನಿಷ್ಠೆಯನ್ನು ಬಯಸಿದರೆ, ಅಂದರೆ ಇಲ್ಲಿ ಮೊದಲನೇ ಕಾವ್ಯ ಏನು ಬಯಸ್ತದೆ ಆ ಒಂದು ಪಾಯಿಂಟ್ಸ್ ಪಾಯಿಂಟ್ಸನ್ನು ಹಾಕ್ಕೊಳ್ಳಿ ಸ್ನೇಹಿತರೆ, ನೀವು ಎಲ್ಲ ಜೊತೆಗೆ ಓದಲಿಕ್ಕೆ ಕಷ್ಟ ಆಗ್ತಾ ಇದೆ ಅಂತಾದರೆ. ರಗಳೆ ಮತ್ತು ಷಟ್ಪದಿ ಹರಿಹರನು ನಮಗೆ ಕಾಣಿಕೆಯಾಗಿ ಕೊಟ್ಟಿರುವಂತಹ ಅಂತ ಹೇಳಿ ಹಾಕಿ ಎರಡು ಪಾಯಿಂಟ್ಸನ್ನು ಮಾಡಿ ರಗಳೆ ಮತ್ತು ಷಟ್ಪದಿ. ರಗಳೆಯ ಪರಂಪರೆಯು ಹಾದಿಯ ತುಳಿಯದೆ ಆತನ ವಸ್ತುವಿಗೆ ಬದ್ಧನಾಗಿ ಷಟ್ಪದಿ ಎಂಬ ಹೊಸ ಪರಂಪರೆಯ ಹರಿಕಾರನಾದನು. ಅಂತಿಮವಾಗಿ ಹರಿಹರ ಹೇಳ್ತಾನೆ, ಮನುಜನ ಮೇಲೆ, ಸಾವವರ ಮೇಲೆ, ಕನಿಷ್ಠರ ಮೇಲೆ ಕಾವ್ಯ ಬರೆಯುವುದಿಲ್ಲ ಅಂತ ಅವರು ಹೇಳ್ತಾರೆ. ಇನ್ನು ಆ ಕಾವ್ಯದ ಮೊದಲನೆಯ ಕಾವ್ಯ ಏನು ಅಂದರೆ ಸಾತ್ವಿಕ ನಿಷ್ಠೆಯನ್ನು ಬಯಸುವಂಥದ್ದು, ಒಂದು ಸಾತ್ವಿಕ ನಿಷ್ಠೆ. ಎರಡನೆಯ ಕಾವ್ಯ ನೋಡಿ, ಒಂದನೇ ಕಾವ್ಯ, ಮೊದಲನೆಯ ಕಾವ್ಯ ಒಂದು ಪಾಯಿಂಟ್ಸ್. ಎರಡನೆಯ ಕಾವ್ಯವು ತಾಮಕಾಂಶವನ್ನು ಕಾಣಿಸಿದೆ, ಎರಡನೇ ಪಾಯಿಂಟ್. ಸೋಮನಾಥ ಚರಿತದಲ್ಲಿರುವಂಥದ್ದು. ಸಿದ್ದರಾಮ ಚರಿತದಲ್ಲಿ ಸಾತ್ವಿಕತೆ ನಿಷ್ಠ, ಸೋಮನಾಥ ಚರಿತ ಎರಡು, ಸೋಮನಾಥ ಚರಿತೆ ತಾಮಕಾಂಶ. ಇನ್ನು ಇನ್ನುಳಿದ ಕಾವ್ಯಗಳಲ್ಲಿ ಪೌರಿಕ ಪೌ ಪೌರಾಣಿಕ ಅಂಶಗಳಿಗೆ ಹೆಚ್ಚು ಒತ್ತು ನೀಡಿ ಪೌರಾಣಿಕ ಅಂಶ ಮೂರನೇ ಪಾಯಿಂಟ್ ನೋಡಿದರೆ ಅದು ಪೌರಾಣಿಕ ಅಂಶಗಳಿಗೆ ಹೆಚ್ಚು ಒತ್ತು ನೀಡಲಾಗಿದೆ. ಒಂದು ಸಾತ್ವಿಕ ನಿಷ್ಠೆಯನ್ನು ಬಯಸುವಂಥದ್ದು, ಎರಡು ಕಾವ್ಯ ತಾಮಕ ಅಂಶವನ್ನು ಹೇಳುವಂಥದ್ದು ಮತ್ತು ಪೌರಾಣಿಕ ಅಂಶಗಳಿಗೆ ಹೆಚ್ಚು ಗಮನ ಕೊಡುವಂಥದ್ದು. ಒಟ್ಟಿನಲ್ಲಿ ಅಂತಿಮವಾಗಿ ರಾಘವಾಂಕನು ಹರಿಶ್ಚಂದ್ರ ಕಾವ್ಯದಲ್ಲಿ ಹರಿಹರನ ಮನುಜರ ಮೇಲೆ, ಸಾವವರ ಮೇಲೆ, ಕನಿಷ್ಠರ ಮೇಲೆ ಎಂಬ ಕಾವ್ಯೋದ್ದೇಶ ನಿಷ್ಠೆಯನ್ನು ಬದಲಾಯಿಸಿದ್ದರು. ಇಲ್ಲಿ ಮನುಷ್ಯ ಮನುಷ್ಯನಾಗಿಯೇ ಇದ್ದುಕೊಂಡು ದಿವ್ಯವಾದ ಆರ್ಷವೊಂದನ್ನು ಸಾಧನೆಯಿಂದ ಯಾವ ನೆಲೆಗೆ ಏರಬಲ್ಲನೆಂಬುದನ್ನು ತೋರಿಸಿದ್ದು ಹರನೆಂಬುದೇ ಸತ್ಯ, ಹರನೇ ಸತ್ಯ. ಅದನ್ನು ನೀವು ಪಾಯಿಂಟ್ಸ್ ಮಾಡಬೇಕು. ಹರನೆಂಬುದೇ ಸತ್ಯ, ಹರ ಸತ್ಯವೇ ಹರ ಎಂಬ ಮೌಲ್ಯ ನಿಷ್ಠೆಯನ್ನು ಯಾರು ಹೇಳಿದರು? ಲೇಖಕರು ತಿಳಿಸಿಕೊಟ್ರು. ಸತ್ಯ ಶಿವ ಎರಡು ಭಿನ್ನವಾದುದೆಂದು ವರ್ಣಿಸಿದ್ದಾರೆ. ಬಳಿಕ ಬಳಿಕ ಇನ್ನುಳಿದ ಶ್ರೇಷ್ಠ ಇನ್ನುಳಿದಂತಹ ಶ್ರೇಷ್ಠವಾದಂತಹ ಪಂಚ ಶ್ರೇಷ್ಠ ಪಂಚಕ ಶಿವಕಾವ್ಯಗಳಲ್ಲಿ ಸಕಾರ ನಿಷ್ಠೆ, ಭೂತಂಗೊಳ ಭೂತಂಗಳೊಳಗನುಕಂಪ ಮತ್ತು ಶಿವಯೋಗಿಯ ಶಿವಯೋಗಿಯ ಶರೀರಂ ವೃಥಾ ಸವೆಯಲಾಗದು, ಅನುಗೊಂಬನಿತು ಕಾಯಕಂ ನಡೆಯುತ್ತಿರ ನಡೆಯುತ್ತಿರಬೇಕು ಎಂಬ ಮೊದಲಾದ ಅಮೂರ್ತ ಮಾನವೀಯ ನಿಷ್ಠೆಗಳ ಮೇಲೆ ಬೆಳಕು ಚೆಲ್ಲುವ ವಿಮರ್ಶಕರ ಮಹತ್ವದ ಆಲೋಚನೆಗಳನ್ನು ಘಟಕದ ಹಿನ್ನೆಲೆಯಲ್ಲಿ ತಿಳಿಸುವಂಥದ್ದು. ಅದರಲ್ಲಿ ನಾವು ಪಾಯಿಂಟ್ಸ್ ಮಾಡಿ ಓದಬೇಕು. ಇಲ್ಲಿ ರಗಳೆ ಮತ್ತು ಷಟ್ಪದಿಯನ್ನು ಕೂಡ ಹಾಕಬೇಕು. ಮೊದಲು ರಗಳೆ ಮತ್ತು ಷಟ್ಪದಿ, ಅದಾದ ನಂತರ ರಗಳೆ ಎಂಬುದು ಪರಂಪರೆ ಹಾದಿಯಿಂದ ಬಂದಿದೆ. ಅಂತಿಮವಾಗಿ ಹರಿಹರನು ಮನುಜರ ಮೇಲೆ, ಸಾವಿರ ಮೇಲೆ, ಕನಿಷ್ಠರ ಮೇಲೆ ಕಾವ್ಯ ಬರುವುದಿಲ್ಲ ಅಂತ ಅವನು ಹೇಳಿದ್ದಾರೆ. ಇದರಲ್ಲಿ ಮೊದಲನೇದಾಗಿ ಸಾತ್ವಿಕ ನಿಷ್ಠೆ, ಅದು ಸಿದ್ದರಾಮ ಚರಿತೆಯಲ್ಲಿ ಬರುವಂಥದ್ದು ಸಾತ್ವಿಕ ನಿಷ್ಠೆ. ಆಮೇಲೆ ಎರಡನೇದು ತಾಮಕಾಂಶ, ತಾಮಕಾಂಶ ಸೋಮನಾಥ ಚರಿತ್ರೆಯಲ್ಲಿ ಬರುವಂಥದ್ದು. ಹಾಗೆ ವೀರೇಶ್ವರ ಚರಿತೆಯಲ್ಲಿ ಪೌರಾಣಿಕಾಂಶ, ಪೌರಾಣಿಕಾಂಶ ಬರುವುದು ವೀರೇಶ್ವರ ಚರಿತೆಯಲ್ಲಿ ಬರುವಂಥದ್ದು. ಶರಭೇಶ್ವರ ಚರಿತೆ ಇದೆ. ಮತ್ತು ಹರಿಮಹಾತ್ಮೆ, ಹರಿಹರ ಮಹಾತ್ಮೆಯನ್ನು ಕಾಣ್ಬೋದಾಗಿದೆ. ಇದೆಲ್ಲ ಕೂಡ ಪರಂಪರೆ ಮತ್ತು ರಾಘವಾಂಕನ ಪ್ರತಿ ರಾಘವಾಂಕನ ಪ್ರತಿಭೆಯಲ್ಲಿ ಶಿವರುದ್ರಪ್ಪನವರು ಅದರ ಬಗ್ಗೆ ತಿಳಿಸುವಂಥದ್ದು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದೆ ಅಂತಾದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.